ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಇದನ್ನು ಈರುಳ್ಳಿ, ನೀರುಳ್ಳಿ, ಈರುಳ್ಳಿ, ಉಲ್ಲಿಪಾಯಿ, ಪ್ಯಾಜ್, ಆನಿಯನ್ ಅಂತ ಕರೀತಾರೆ ಇದನ್ನು. ಇದು ಬಿಳಿದು, ಬಿಳಿದಾಗಲಿ ಅಥವಾ ಕೆಂಪದಾಗಲಿ ಪ್ರತಿನಿತ್ಯ ಇದನ್ನು ಒಂದು ಐವತ್ತು ಗ್ರಾಮಷ್ಟು ಹಸಿದು ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟೋ ಎಷ್ಟೋ ಮೇ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಅದರಲ್ಲೂ ಮಧುಮೇಹ ಕಡಿಮೆ ಮಾಡೋ ಶಕ್ತಿ ಇದಕ್ಕಿದೆ. ಅಂದರೆ ಶುಗರ್ ಲೆವೆಲನ್ನು ಈಕ್ವಲ್ ತರ್ತದೆ. ಅಷ್ಟು ಶಕ್ತಿ ಇಲ್ಲ ಈ ಈರುಳ್ಳಿಯನ್ನು ನಾವು ವಾಸನೆ ಹಾಗೆ ಹಿಂಗೆ ಅಂದ್ಬಿಟ್ಟು ನಾವು ಸೇವನೆ ಮಾಡಲ್ಲ. ನೀವು ಮಜ್ಜಿಗೆಗೆ ಹಾಕ್ಕೊಂತೀರೋ, ಮೊಸರಿಗೆ ಹಾಕ್ಕೊಂತೀರೋ, ಅಥವಾ ಒಂದು ಗಂಜಿಗೆ ಹಾಕ್ಕೊಂತೀರೋ, ಅದು ನಿಮ್ಮ ಬಿಟ್ಟಿದ್ದು. ಯಾವುದೋ ಮುಖಾಂತರ ಇದು ಐವತ್ತು ಗ್ರಾಮಷ್ಟು ಏಳು ದಿವಸ ತಿಂದು ನೋಡಿ, ಟೆಸ್ಟ್ ಮಾಡಿ, ಶುಗರ್ ಲೆವೆಲ್ ಕ ಲೆವೆಲ್ ಬರ್ತದೆ ಶುಗರ್. ಸ್ನೇಹಿತರೆ, ಪ್ರಕೃತಿ ಪ್ರತಿಯೊಂದರಲ್ಲೂ ಒಂದೊಂದು ಅಂಶ ಕೊಟ್ಟಿರ್ತಾನೆ. ಅದನ್ನು ನಾವು ಪ್ರಕೃತಿಲಿ ಏನೇನೋ ಇದೆ ತಿಳ್ಕೊಂಡು ಅದರ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹ ನಮ್ಮ ಒಂದು ಸ್ಥಿತಿಗೆ ಬರ್ತದೆ ಸ್ನೇಹಿತರೆ. ಅದು ಬಿಟ್ಟು ಯಾರೋ ಹೇಳಿದ್ರು ಅಂದ್ಬಿಟ್ಟು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಅದು ಸ್ವಲ್ಪ ಇದು ಸ್ವಲ್ಪ ಅಂತ ಇದು ಇದು ತಿಂದು ಇರುವ ಇಲ್ಲದೇ ಇರೋ ಕಾಯಿಲೆಗೆ ತರಿಸ್ಕೊಂಡು ಅರ್ಧ ಆಯಸ್ಸಲ್ಲಿ ಸಾಯಿಸು ಸಾಯೋ ಬದಲು ಪ್ರಕೃತಿ ಮೊರೆ ಹೋಗಿ ಸೇವನೆ ಮಾಡಿ. ಸೆವೆನ್ ಡೇಸ್ ಏನಾಗುತ್ತೆ, ಟೂ ಟೈಮ್ಸ್ ತಿನ್ನಿರಿ ನೋಡೋಣ, ಮೂರು ದಿವಸ ತಿನ್ನಿರಿ ನೋಡೋಣ, ಚೆಕ್ ಮಾಡಿಸಿ. ಅದು ಬಿಟ್ಟು ಪ್ರಾಣ ಹೋಗುತ್ತೆ ಅಂತ ಏನೇನು ತಿನ್ನ ಏನೇನು ತಿಂದು ಅರ್ಧ ಸಾಯಿಸ್ ಸಾಯ್ಬೇಕಾ ಸ್ನೇಹಿತರೆ? ಮಾಡಿರಿ, ಪ್ರಕೃತಿದೆ ಮಾಡಿರಿ, ನಂಬಿ, ಯಾವ ಸೈಡ್ ಎಫೆಕ್ಟ್ ಇಲ್ಲ. ಕಣ್ಣಿಗೊಳ್ಳೆಯದು, ಹಾರ್ಟ್ಗೊಳ್ಳೆಯದು. ಇವು ಒಂದಲ್ಲಿ ಎರಡಲ್ಲಿ ಎಷ್ಟೋ ಎಷ್ಟೋ ವೆಬ್ಸೈಟ್ನ ಕೊಟ್ಟಿದ್ದೀವಿ, ಎಲ್ಲ ನೋಡಿ. ಕೂದಲು ಚೆನ್ನಾಗಿ ಬೆಳೀತವೆ, ಕೂದಲು ಉದುರಲ್ಲ. ಒಂದಲ್ಲ ಎರಡಲ್ಲ ಎಷ್ಟೋ ಎಷ್ಟೋ ಕಾಯಿಲೆ ವಾಸಿ ಮಾಡೋ ಶಕ್ತಿ ಈ ಈರುಳ್ಳಿಗಿದೆ. ತಿನ್ನಿರಿ ಪ್ರತಿನಿತ್ಯ ಮೂರು ಸತಿ ಐವತ್ತೈದು ಗ್ರಾಮ್ ಸೇವನೆ ಮಾಡ್ತಾ ಬನ್ನಿ, ನೋಡೋಣ, ಚೆಕ್ ಮಾಡಿಸಿ ಶುಗರ್ ಎಲ್ಲ. ಸ್ನೇಹಿತರೆ, ಇದನ್ನು ನೋಡಿ. ಆದರೆ ಈ ರೆಡ್ ಆನಿಯನ್ಕಿಂತ ಈ ಬಿಳಿದು ಭಾರಿ ಒಳ್ಳೆಯದು, ಸೇವನೆ ಮಾಡಿ, ಭಾರಿ ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.